10ನೇ ತರಗತಿಯಲ್ಲಿ ಫೇಲ್ ಆಗಿದ್ದ, ಆದರೆ ಕೃಷಿಯಿಂದ ₹70 ಕೋಟಿ ಒಡೆಯನಾದವನ ಕತೆ. ನಮಸ್ಕಾರ ಸ್ನೇಹಿತರೆ, ತಿಂಗಳಿಗೆ ಕೇವಲ ₹1,000 ಸಂಬಳ, ಓದಿದ್ದು 10ನೇ ತರಗತಿ ಮಾತ್ರ. ಕಾಲೇಜಿನ ಮೆಟ್ಟಲು ಹತ್ತೇ ಇಲ್ಲ, ಕೈಯಲ್ಲಿ ನಯಾ ಪೈಸಾ ಬಂಡವಾಳವಿರಲಿಲ್ಲ. ಆದರೆ ಇಂದು ಇವರು ಕೃಷಿ ಲೋಕದ ಸಾಮ್ರಾಟ. ಹೆಸರು ಶ್ರೀಕಾಂತ್ ಬೋಳ್ಪಲ್ಲಿ. 2007ರಲ್ಲಿ ಎಲ್ಲವನ್ನು ಪಣಕ್ಕಿಟ್ಟು 10 ಎಕರೆ ಜಮೀನಿನಲ್ಲಿ ಹೂವಿನ ಕೃಷಿ ಶುರು ಮಾಡಿದರು. ಇಂದು ಇವರ ಬಳಿ ಬರೋಬ್ಬರಿ 52 ಎಕರೆ ಜಮೀನು ಇದೆ. ಬೆಳೆ ಬೆಳೆಯುವುದು 12ಕ್ಕೂ ಹೆಚ್ಚು ಬಗೆಯ ಹೂಗಳು. ಇವರ ಆದಾಯ ವರ್ಷಕ್ಕೆ ಬರೋಬ್ಬರಿ 5 ಕೋಟಿ ಲಾಭ. ಹೌದು, ಇವರ ಕಂಪನಿ ಟರ್ನ್ಓವರ್ ₹70 ಕೋಟಿ. ಯಾರು ಕೃಷಿಯಲ್ಲಿ ಲಾಭವಿಲ್ಲ ಅಂತಾರೋ ಅವರು ಇವರನ್ನು ಒಮ್ಮೆ ನೋಡಲೇಬೇಕು. ಇದು ಅದೃಷ್ಟ ಅಲ್ಲ, ಇದು ಪರಿಶ್ರಮದ ಬೆಳೆ. ಶಾಲೆಯ ಅಂಕಪಟ್ಟಿ ನಿಮ್ಮ ಭವಿಷ್ಯವನ್ನು ನಿರ್ಧರಿಸಲ್ಲ, ನಿಮ್ಮ ಛಲ ನಿರ್ಧರಿಸುತ್ತೆ ಅನ್ನೋದಕ್ಕೆ ಶ್ರೀಕಾಂತ್ ಅವರೇ ಸಾಕ್ಷಿ. ಕೃಷಿ ಕೂಡ ಒಂದು ಉದ್ಯಮ, ರೈತ ಕೂಡ ಒಬ್ಬ ಬಿಸ್ನೆಸ್ ಮ್ಯಾನ್. ಇಂಥ ಮತ್ತಷ್ಟು ಕೃಷಿ ಸಾಧಕರ ಕಥೆಗಳಿಗಾಗಿ ನಮ್ಮ ಪೇಜ್ನ ಫಾಲೋ ಮಾಡಿ. ಈ ವಿಡಿಯೋನ ನಿಮ್ಮ ರೈತ ಮಿತ್ರರಿಗೆ ಶೇರ್ ಮಾಡಿ.